ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಏನೇನಾಯಿತು ಅಂತ ಡಿಸ್ಕಷನ್ ಪ್ಲಾನ್ ಹಾಕೋಣ. ಸೊ ಫಸ್ಟ್ ಆಫ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಫ್ಟಿ ಒಳಗೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಎಸ್, ಮಾರ್ಕೆಟ್ ನಿನ್ನೆ ಏನಾದ್ರು ಟ್ವೆಂಟಿ ತ್ರೀ ಫೈವ್ ಏಯ್ಟಿ ಮೇಲೆಗಡೆ ಹೈಯರ್ ಲೋ ಆದ್ರೆ ನಾವು ಟ್ರೇಡ್ ಮಾಡಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಅದೇ ರೀತಿ ಏನು ಸಿಸ್ಟಮ್ ಕ್ರಿಯೇಟ್ ಆಗಲಿಲ್ಲ. ಮಾರ್ಕೆಟ್ ಎಕ್ಸೆಪ್ಟ್ ಬ್ಯಾಂಕ್ ನಿಫ್ಟಿ ಎಲ್ಲವೂ ಎಲ್ಲ ಸೆಕ್ಟರ್ ಆಲ್ಮೋಸ್ಟ್ ನೆಗೆಟಿವ್ ಆಗಿದ್ವು. ಅದಕ್ಕೋಸ್ಕರ ನಿಫ್ಟಿ ಪ್ರೆಷರ್ ಫೀಲ್ ಮಾಡಿತ್ತು. ವೆರಾಸ್ ಬ್ಯಾಂಕ್ ನಿಫ್ಟಿ ಸಖತ್ತಾಗಿರೋ ನಿಮ್ಗೊಂದು ಮೊಮೆಂಟಮ್ ಕೊಟ್ಟಿದ್ದ. ಸೊ ಮಾರ್ನಿಂಗ್ ಅಂದ್ರೆ ಮಾರ್ಕೆಟ್ ಏನಾಗ್ತಾ ಇತ್ತು, ಮೊಮೆಂಟಮ್ ಶುರು ಮಾಡಿದ್ದ. ಸಿ this one, ಒಂಬತ್ತು ಗಂಟೆ ಇಪ್ಪತ್ತು ಐವತ್ತು ಸಾವಿರ ಚಿಲ್ಲರೆಯಿಂದ ಓಪನ್ ಆಗಿದ್ದು ಮಾರ್ಕೆಟ್ ಮೇಲೆಗಡೆ ಕೆಳಗಡೆ ಮಾಡ್ತಾ ಮಾಡ್ತಾ end of the day, okay, ಈ ಬ್ರೇಕ್ಔಟ್ ಕೂಡ ನಾವು ನಿಮಗೆ ಪೋಸ್ಟ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇದನ್ನ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. Sir, fifty one thousand two hundred ಇಂದ almost almost market fifty two thousand ಅಂದ್ರೆ ಏಟ್ ಹಂಡ್ರೆಡ್ ಪಾಯಿಂಟ್ಸ್ ಮೊಮೆಂಟಮ್ ಮಾಡಿದ್ದಾನೆ. ಸೊ ಇದನ್ನ ಕೂಡ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡಿದ್ದೆ. ಓಕೆ, ಇದು ಬ್ರೇಕ್ಔಟ್ ಆದ್ರೆ ಚೆನ್ನಾಗಿರೋ ಮೊಮೆಂಟಮ್ ಸಿಗ್ತದೆ, ಇಲ್ಲ ಅಂದ್ರೆ ಸೈಡ್ ವೇ ಆಗ್ತದೆ ಅಂತ ಹೇಳಿ. ಇವತ್ತು ಎಕ್ಸ್ಪೈರಿ ಕೂಡ ಇತ್ತು ಅಂಡ್ ಸೂಪರ್ ಆಗಿ ಮೊಮೆಂಟಮ್ ಕೊಟ್ಟಿದ್ದಾನೆ. ನೀವು ಕೂಡ ಬಹಳಷ್ಟು ದುಡ್ಡು ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಎನಿವೇ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತೀನಿ, ಬಟ್ ಯಾರು ಸಪೋರ್ಟ್ ಕೊಡೋದಿಲ್ಲ, ಯಾರು ಚೆನ್ನಾಗಿ ರಿಪ್ಲೈ ಮಾಡೋದಿಲ್ಲ. ಸೊ ಅವಾಗ ಸ್ವಲ್ಪ ನಮಗೂ ಬೇಸರ ಆಗ್ತದೆ, ನಾವು ಏನು ಪೋಸ್ಟ್ ಮಾಡ್ತಿದ್ವಲ್ಲ ಎಜುಕೇಶನಲ್ ಕಂಟೆಂಟ್, ಅದು ಹೆಲ್ಪ್ ಆಗ್ತಿದ್ರು ಅಂತ ಗೊತ್ತೂ ಆಗುವುದಿಲ್ಲ. ಎನಿವೆ, ಇಲ್ಲಿ ಬ್ಯಾಂಕ್ ನಿಫ್ಟಿನಲ್ಲಿ ಮತ್ತೆ ನಿಫ್ಟಿನಲ್ಲಿ ನೋಡ್ಕೊಂಡಿದ್ದೀರಿ, ನಾವು ಅನಾಲಿಸಿಸ್ ಮಾಡಿದ ಪ್ರಕಾರ ಯಾವ ರೀತಿ ಆಗಿತ್ತು. And Fin Nifty same it is same. Okay, bank Nifty ತರನೇ ಕಂಪ್ಲೀಟ್ಲಿ ಮೊಮೆಂಟಮ್ ಆಯ್ತು. ಇದ್ರೊಳಗೆ ಕೂಡ ಚೆನ್ನಾಗಿರೋ ಮೊಮೆಂಟಮ್ ಆಯ್ತು. ಇದ್ರೊಳಗೂ ಕೂಡ ನೀವು ಚೆನ್ನಾಗಿರೋ ಮೊಮೆಂಟಮ್ ಪ್ರಾಫಿಟ್ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. So first of all first ನಿಫ್ಟಿಯಿಂದ ಶುರು ಮಾಡೋಣ. ನಾಳೆ ಎಕ್ಸ್ಪೈರ್ ಇದೆ. ಸೊ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ, ಎಲ್ಲಾ ಡ್ರಾಯಿಂಗ್ಸ್ ತೆಗಿತೀನಿ. Okay, end of the day market ನೋಡ್ಕೊಳ್ಳಿ. ಎಸ್, ಮೇಲ್ಗಡಂತೂ ಹೋಗ್ತಿದ್ದಾನೆ, ಬಟ್ ಡೈಲಿ ಏನಾಗ್ತಾ ಇದೆ, ಯಾವುದೇ ರೀತಿ ಅವಕಾಶಗಳು ನಿಫ್ಟಿ ಒಳಗೆ ಅಷ್ಟು ನೀಟಾಗಿ ಸಿಗ್ತಾ ಇಲ್ಲ. That is only one point. Okay, gap up open ಆಗ್ತಾನೆ, ಟೈಮ್ ಪಾಸ್ ಮಾಡ್ತಾನೆ, ಸಡವೆ ಆಗ್ತದೆ, ಇದೇ ರೀತಿ ಹಾಡಾಗ್ತದೆ ಮಾರ್ಕೆಟ್. ಸೊ ಸದ್ಯದ ಮಟ್ಟಿಗೆ ಒಂದಂತೂ ತಿಳ್ಕೊಂಡ್ರೆ ನಿಫ್ಟಿ ಒಳಗಂತೂ ಯಾವ ರೀತಿ ಸಿಸ್ಟಮ್ ಕರೆಕ್ಟ್ ಆಗಿ ಕ್ರಿಯೇಟ್ ಆಗ್ತಾ ಇಲ್ಲ ನಿಮ್ಗೆ ಇಂಟ್ರಾಡೇ ಒಳಗೆ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ. ವೇರ್ ಆಸ್ ಆಪ್ಷನ್ ಸೆಲ್ಲಿಂಗ್ ಮಾಡೋರ್ಗಂತೂ ಹಬ್ಬ ಆಗ್ಬಿಟ್ಟದ. ಓಕೆ, ಗ್ಯಾಪ್ ಅಪ್ ಓಪನ್ ಮಾಡ್ತಾನೆ, ಸಡನ್ಲಿ ಕಾಲ್ ಸೆಲ್ ಮಾಡ್ತಾರೆ ಅಥವಾ ಸೈಡ್ ಆಗುತ್ತೆ, ಮಾರ್ಕೆಟ್ ನಿಂದ ಈಸಿಲಿ ದುಡ್ಡು ಮಾಡ್ಕೊತಿದ್ದಾರೆ using strangle also. So first of all first ಏನ್ ಮಾಡ್ತೀನಿ, ಒನ್ ಅವರ್ ಸ್ವಿಚ್ ಮಾಡ್ತೀನಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. ಸೊ ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡಿದ್ರೆ ಇವತ್ತಿನ ಹೈ ಯಾವ್ದಪ್ಪ ಲೆವೆಲ್ ಹೈ, ಇವತ್ತು ಆಲ್ ಟೈಮ್ ಹೈ ಅಂತೂ ರೀಚ್ ಆಗಿದಾನ. ಸೂಪರ್, ಟ್ವೆಂಟಿ ತ್ರೀ ತೌಸಂಡ್ ಎಷ್ಟು sir, six sixty four. Okay, ಈಗ ಆಲ್ ಟೈಮ್ ಹೈ ಸಮೀಪ ಸಮೀಪ ನಾನು ತಗೋಬೇಕಂದ್ರೆ twenty three six thirty two ಒಂದು ಮೇಜರ್ ರೆಸಿಸ್ಟೆನ್ಸ್ ಅಂತ ತಗೋತೀನಿ. ಸೊ ಮೇಜರ್ ಸಪೋರ್ಟ್ ಅಂತ ತಗೊಂಡ್ರೆ ನಾನು ತಗೋಬಹುದು ಅದು ಯಾವ್ದಪ್ಪ ಅಂದ್ರೆ twenty three thousand five hundred level.
ಯಾಕೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಇದರ ಮೇಲ್ಗಡೆ ಹೋಲ್ಡ್ ಮಾಡಿದ್ದಾನೆ. ಈ ಎರಡು ಲೆವೆಲ್ಗಳು ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ as per the one hour candle sticks pattern. So ವಾಪಸ್ ನಾನು ಏನ್ ಮಾಡ್ತೀನಿ, ಹದಿನೈದು ನಿಮಿಷಕ್ಕೆ ಕರ್ಕೊಂಡ್ ಬರ್ತೀನಿ. ಹದಿನೈದು ನಿಮಿಷ ಕರ್ಕೊಂಬಂದು ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ಗಳ ಮತ್ತೆ ಯಾವ ಅಪ್ಡೇಟ್ ಆಗಿವೆ ಅದನ್ನ ಹಾರ್ಜೆಂಟಲ್ ರೇ ಯೂಸ್ ಮಾಡ್ತೀನಿ. This is horizontal ray use ಮಾಡ್ಕೊಂಡ್ರೆ ಟ್ವೆಂಟಿ ತ್ರೀ ಫೈವ್ ಏಯ್ಟಿ ನಿನ್ನೆ ಕೂಡ ಇದನ್ನೇ ನಾವು ಡ್ರಾ ಮಾಡಿದ್ವಿ. ಮಾರ್ಕೆಟ್ ಅದರ ಮೇಲೆಗಡೆ ಕೆಳಗಡೆ ಹೋಗಿ ಆಲ್ಮೋಸ್ಟ್ ಈಗ ಅದ್ರ ಕೆಳಗಡೆನೆ ಕ್ಲೋಸ್ ಆಗಿದೆ ಟ್ವೆಂಟಿ ತ್ರೀ ಫೈವ್ ಟ್ವೆಂಟಿ ಹತ್ರ ಹತ್ರ. ಸೊ ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಬಹುದಾ ಅನ್ನೋ ನೋಡ್ಕೊಳ್ಳಿ sir. Yes yes this is important trend line. Okay, and ನಿನ್ನೆ ಕೂಡ ಈ ರೀತಿ ಡ್ರಾ ಮಾಡ್ಕೊಂಡಿದ್ವಿ. ಅಂಡ್ let us see market ನಲ್ಲಿ ಏನಾದ್ರು ಇಲ್ಲಿ ರಿಯಾಕ್ಷನ್ ಆಗ್ಬೋದಾ ಅಂತೇಳಿ, because major trend line support ಇದೆ ಅಂಡ್ ಮೇಲ್ಗಡೆಯಿಂದ ಪ್ರೆಷರ್ ಇದೆ. ಸೊ ಮೈಟ್ ಪ್ರಾಬಬಲಿ ಈ ರೀತಿ ಹ್ಯೂಜ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರೋದ್ರಿಂದ ನಾಳೆ ನಿಮಗೆ ಪೂರ್ತಿಯಾಗಿ ಸೈಡ್ ಹೋಗುವ ಚಾನ್ಸಸ್ ಹೆವಿ ಇದೆ. ಸೊ ಹೈಯೆಸ್ಟ್ ಪ್ರಾಬಬಿಲಿಟಿ ಟ್ರಯಾಂಗಲ್ ಸ್ಟ್ರಾಡಲ್ಗಳನ್ನ ನೀವು ಇಲ್ಲಿ ಮಾಡ್ಕೋಬಹುದು. ಸೊ ಒಂದ್ ಪಾಸಿಬಿಲಿಟಿ ಏನು, ಎಲ್ಲೆಲ್ಲಿ ಓಪನ್ ಆದ್ರೆ ಏನೇನ್ ಪ್ಲಾನ್ ಆಗ್ತೀರಿ. So first of all first ನಾನು ಮೇಲ್ಗಡೆಯಿಂದ ಫಿಬೋನಸಿ ಹಾಕ್ತೀನಿ, ಮೇಲ್ಗಡೆಯಿಂದ ಕೆಳವರೆಗೂ ಹಾಕ್ತೆ ಅಂತ ಕೊಡು. ಸೊ ಮೇಜರ್ ಲೆವೆಲ್ ಆಫ್ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಟ್ರೇಡಿಂಗ್ ಪ್ಯಾಟರ್ನ್ಸ್ ಎಲ್ಲೆಲ್ಲಿ ಸಿಗ್ಬೋದು. See sixty one point eight ಬರುವ ಲೆವೆಲ್ ಯಾವ್ದಪ್ಪ ಅಂದ್ರೆ twenty three thousand six hundred level. Okay, and important round number level. In case market ನಿಮಗೆ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ಅಲ್ಲಿ ಸಿಕ್ಕಿದಾನಂದ್ರೆ ಸರ್ ನೀವು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡಬಹುದು ಅನ್ನೋ ಸಿಗ್ತದ. ಎಸ್, ಸೆಲ್ಲಿಂಗ್ ಮಾಡ್ಬೋದಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ twenty three thousand seven hundred twenty three eight hundred ಕಾಲ್ಗಳನ್ನ cell ಮಾಡಬಹುದು. Yes, probability done. ಇಲ್ಲ ಮಾರ್ಕೆಟ್ ನಲ್ಲಿ ನಮಗೆ ಕಾಮನ್ಲಿ ಅರೌಂಡ್ ಟ್ವೆಂಟಿ ತ್ರೀ ಫೈವ್ ಟ್ವೆಂಟಿನೋ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿನೋ ಓಪನ್ ಆದ್ರೂ ಕೂಡ ಎಲ್ಲಾ ಲೆವೆಲ್ಗಳನ್ನ ಸೆಲ್ಲ ಅಂತ ಥಿಂಕ್ ಯಾಕೆ ಮಾಡ್ತೀರಪ್ಪ ಅಂದ್ರೆ ಸರ್ ಸೆಲ್ಲರ್ಸ್ ಅಟ್ಯಾಕ್ ನೋಡ್ಕೊಳ್ಳಿ ಅಂಡ್ ಬಯರ್ಸ್ ಅಟ್ಯಾಕ್ ನೋಡ್ಕೊಳ್ಳಿ. ಸೆಲ್ಲರ್ಸ್ ಅಗ್ರೆಸಿವ್ ಇದಾರೆ ಅಂತ ಗೊತ್ತಾಗ್ತದೆ. ಅದರ ಆಂಗಲ್ ಪ್ರಕಾರ ನಾವು ಥಿಂಕ್ ಮಾಡೋಣ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ಫ್ಲಾಟ್ ಆಗಿ ಮೇಲ್ಗಡೆ ಹೋದ್ರು ಕೂಡ ನಮಗೆ ಸೆಲ್ಲರ್ಸ್ ಬರುವ ಸೂಚನೆಗಳು ಕಾಣ್ತಾ ಇರೋದ್ರಿಂದ ನಾವೇನ್ ಮಾಡೋಣ, ಜಾಸ್ತಿ ಆಂಗಲ್ ಅಲ್ಲಿ ಮೇಲ್ಗಡೆ ಬಂದ್ರೆ ಕಾಲ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ rather than the put buying here. Okay, gap up open ಆದ್ರೂ ಕೂಡ and even case flat open ಆದ್ರೆ ಅರೌಂಡ್ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿ ಇಂದ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಒಳಗಡೆ ಆಗಿದ್ದಾನಪ್ಪ. ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ಇದೇ ರೇಂಜ್ ಒಳಗೆ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತದೆ, because round number psychology twenty three five hundred. So ನೀವು ಸ್ಟ್ರಾಡಲ್ ಮಾಡಿ ಅದಕ್ಕೆ ಎರಡು ಕಡೆ ಹೆಜ್ ಕೊಟ್ರೆ ಅದು ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗ್ತದೆ, ಅದನ್ನು ಕೂಡ ಮಾಡಬಹುದು. ಇಲ್ಲ situation number two on the down side. So down side ಅಲ್ಲಿ ಏನಾಗ್ಬೋದು, ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ನ ಬ್ರೇಕ್ ಡೌನ್ ಮಾಡಿಬಿಟ್ಟ, ಗುರುವಾರ ಅದ ನೋಡೋಣ ಎಕ್ಸ್ಪೈರಿ ದಿನ ಈ ರೀತಿ ಆಗ್ತದೆ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅಂದ್ರೆ ಟ್ವೆಂಟಿ ತ್ರೀ ಫೋರ್ ಏಯ್ಟಿ ಕೆಳಗಡೆ ತಗೊಂಡು ಲಾಜಿಕಲಿ ತಗೋಣ. ಓಕೆ, ಇದನ್ನ ನೋಡಿ Sunday support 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 support. Yes, it's a break down, lower high confirm, twenty three thousand four hundred first target, twenty three thousand three hundred fifty second target, next twenty three three hundred, twenty three two hundred windows open. Only and only ಈ ಟ್ರೆಂಡ್ ಲೈನ್ ನಾವು ಡ್ರಾ ಮಾಡಿದೀವಲ್ಲ ಅದು ಬ್ರೇಕ್ ಡೌನ್ ಆಗಬೇಕು ಕ್ಲಿಯರ್ಲಿ. ಅಂಡ್ ಲೋವರ್ ಹೈ ಆದರೆ ನಿಮಗೆ ಟಾರ್ಗೆಟ್ಗಳು ಓಪನ್ ಇದೆ ಲೋವರ್ಸ್ಗೆ. ಓಕೆ, ಈ ರೀತಿ ಥಿಂಕ್ ಮಾಡ್ಬೋದು, because all time high ಹೋದಾಗ ಈ ರೀತಿ ಆಗುತ್ತೆ, because here this is double top ತರ ಕೂಡ ಕೆಲಸ ಮಾಡಬಹುದು.
ಸೊ ಆ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಈ ನೆಕ್ ಲೈನ್ ಇದೆ twenty three four hundred eighty twenty three five hundred, ನಿಮಗೆ ಮೊಮೆಂಟಮ್ ಸಿಗಬಹುದು twenty three three hundred, twenty three two hundred. ಇಲ್ಲ ಮಾರ್ಕೆಟ್ ಈಗ ಗ್ಯಾಪ್ ಡೌನ್ ಆದ ತಪ್ಪಿಯು ಟ್ವೆಂಟಿ ತ್ರೀ ಫೋರ್ ಫೋರ್ಟಿ ಆಸ್ಪಾಸ್ ಓಪನ್ ಆಗಿದ್ದಾನಂದ್ರೆ ಸರ್ ಇಲ್ಲೊಂದು ಸಪೋರ್ಟ್ ಇದೆ. ಸೊ ಇಲ್ಲಿ ಏನ್ ಕ್ರಿಯೇಷನ್ ಆಗುತ್ತೆ ನೋಡ್ಕೊಂಡ್ರೆ ಪ್ರೈಸ್ ಆಕ್ಷನ್, ಅದ್ರ ಬೇಸ್ ಮೇಲೆ ಪೊಸಿಷನ್ಸ್ ತಗೊಳಿಕ್ ನೋಡ್ತೀರಿ. Next level twenty three three fifty ಅಥವಾ twenty three two hundred level. ಇಲ್ಲ ಕೆಲವೊಮ್ಮೆ ಏನಾಗುತ್ತೆ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಿ ಇಲ್ಲೇ ಎಲ್ಲರೂ ಟೈಮ್ ಪಾಸ್ ಮಾಡ್ತಿದ್ದಾನೆ, ಇಲ್ಲಿ ಪ್ಯಾಟರ್ನ್ ಸಿಗ್ತಾ ಇರುತ್ತೆ ಬೈಯಿಂಗ್. ಬಟ್ ಬೈಯಿಂಗ್ ಮಾಡೋ ಬದಲು ನಾನು ನಿಮ್ಗೊಂದು ಸಜೆಷನ್ ಏನ್ ಮಾಡ್ತೀನಪ್ಪ ಅಂದ್ರೆ ಮಾರ್ಕೆಟ್ ಸ್ವಲ್ಪ ನಾಜೂಕ್ ಆಗಿದೆ, because support ಅಂತ ಇದ್ದಾನೆ ಓಕೆ, ಬಟ್ ಮೇಲ್ಗಡೆ ಪ್ರೆಷರ್ ಹೆವಿ ಕಾಣ್ತಾ ಇದೆ. ಸೊ ನೀವೇನ್ ಮಾಡ್ಬೋದು, ಮೇಲ್ಗಡೆ ಹೋಗೇ ಹೋಗ್ತಾನ ಅನ್ನೋ ಮೆಂಟಾಲಿಟಿ ಇದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಕಾಲ್ ತಗೊಳ್ತೀರಿ ಅಂಡ್ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿನ ಕಾಲ್ ಸೆಲ್ ಮಾಡ್ತೀರಿ. ಅಂದ್ರೆ ಏನಾಗುತ್ತೆ, ಬುಲ್ ಕಾಲ್ ಸ್ಪ್ರೆಡ್ ಆಗುತ್ತೆ ಇದು. ಸೊ ಅದರಿಂದ ನಿಮಗೆ ಮಾರ್ಕೆಟ್ ಸೈಡ್ ಹೋದ್ರೆ ದುಡ್ಡು ಆಗೋ ಚಾನ್ಸಸ್ ಇರ್ತದೆ. So heaviest possibility in case market ಮೇಲ್ಗಡೆ ಹೋಗ್ತದೆ sir, twenty three six hundred ಹತ್ರ ಕ್ಲೋಸ್ ಆಗುತ್ತೆ ಅಂದ್ರೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನೀವೇನ್ ಮಾಡ್ಬೋದು, ಸ್ಟ್ರಾಡಲ್ ಮಾಡ್ಕೊಂಡು ಅದಕ್ಕೆ ನೀವೇನ್ ಮಾಡ್ಬೋದು, ಎರಡು ಕಡೆ ಹೆಜ್ಗಳನ್ನ ಕೊಟ್ರೆ ಅದು ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ಬಟ್ ಪ್ರೊಬಾಬಿಲಿಟಿ ಈ ರೀತಿ ಪ್ರೆಷರ್ ಇರೋದ್ರಿಂದ ಗ್ಯಾಪ್ ಅಪ್ ಆದ್ರೂ ಕೂಡ ನೀವು ಆಪ್ಷನ್ ಸೆಲ್ಲಿಂಗೇ ಮಾಡ್ತೀರಿ. ಅಂಡ್ ಗ್ಯಾಪ್ ಡೌನ್ ಆದರೆ ಇಲ್ಲಿ ನಿಮಗೆ ಅವಕಾಶಗಳು ಸಿಕ್ಕಾಪಟ್ಟೆ ಸಿಗೋ ಚಾನ್ಸ್ ಇದೆ, ಪೊಸಿಷನ್ ಸೈಜಿಂಗ್ ಕೂಡ ಚೆನ್ನಾಗಿ ಮಾಡಬಹುದು. ಬಟ್ ಈ ಎಲ್ಲಾ ರೇಂಜ್ಗಳಲ್ಲಿ ನೀವೇನಾದ್ರೂ ಟ್ರೇಡ್ ಮಾಡ್ತೀನಪ್ಪ, ಕಾಲ್ ಬೈ ಮಾಡ್ತೀನಿ ಅಥವಾ ಪುಟ್ ಬೈ ಮಾಡ್ತೀನಿ ಅಂತ ಲಾಜಿಕ್ಸ್ ಬಂದ್ರೆ sir here sellers are there and pressure buyers ಇದ್ದಾರೆ, ಇವರಿಬ್ರು ನಡಕ್ಕೆ ಸಿಕ್ಕೊಂಡ್ಬಿಟ್ಟು ನೀವು ಪೊಸಿಷನ್ ಸೈಜಿಂಗ್ ಅಲ್ಲಿ ತಪ್ಪು ಮಾಡೋ ಚಾನ್ಸ್ ಇರ್ತದೆ, ಓವರ್ ಟ್ರೇಡಿಂಗ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಆದಷ್ಟು ಏನ್ ಮಾಡ್ತೀರಿ, ಈ ಝೋನ್ಗಳನ್ನ ಅವಾಯ್ಡ್ ಮಾಡ್ತೀರಿ ಸರ್ ಆಪ್ಷನ್ ಬೈಯಿಂಗ್ಗೆ. ವೆರಾಸ್ ಇನ್ ಕೇಸ್ ಇಲ್ಲಪ್ಪ sir twenty three six forty break ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ ಬೈ ಮಿಸ್ಟೇಕ್ ಗ್ಯಾಪ್ ಅಪ್ ಆದಾಗ, ಸೊ ಆ ಸಿಚುವೇಶನ್ ಅಲ್ಲಿ ಹೇಳ್ಬೋದು ಸರ್ ಇದು ಆಲ್ ಟೈಮ್ ಹೈ ಇಂದ ಮತ್ತೆ twenty three thousand eight hundred ಹೋಗ್ಬೋದು, ಟ್ವೆಂಟಿ ಫೋರ್ ತೌಸಂಡ್ ಹೋಗ್ಬೋದು ಅನ್ನೋ ಅವಾಗ ಥಿಂಕ್ ಮಾಡಬಹುದು. ಬಟ್ ಪ್ರೊಬಾಬಿಲಿಟಿ ಥಿಂಕ್ ಮಾಡಿದ್ರೆ ಈ ಘಟನೆ ಕೂಡ ಆಗೋ ಚಾನ್ಸಸ್ ಕಡಿಮೆ ಇದೆ ಅಂಡ್ ಈ ಘಟನೆ ಕೂಡ ಆಗೋ ಚಾನ್ಸಸ್ ಕಡಿಮೆ ಇದೆ. ಸೊ ಪ್ರೊಬಾಬ್ಲಿ ನಾಳೆ ಸೈಡ್ವೇಗೋ ಚಾನ್ಸಸ್ ಇದೆ. Be careful because of volatility calm down ಆಗುತ್ತೆ ನಾಳೆ. ಅಂಡ್ ಇವನ್ ನೋಡ್ಕೊಳ್ರಿ ಸರ್, ಇಂಡಿಯಾ ವಿಕ್ಸ್ ಕೂಡ ಇವತ್ತು ಎಷ್ಟಾಗಿದೆ, ಹೆಚ್ಚು ಕಡಿಮೆ ಆಗಿದೆ. See five point seven percent, so thirteen point seven ಬಂದ್ ಬಂದಿದೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಾಳೆ ಏನಾದ್ರೂ ಮಾರ್ಕೆಟ್ ಸೈಡ್ ಹೋದ್ರೆ ಅದು ಕೂಡ ಏನಾಗ್ತದೆ, ಕೂಲ್ ಆಫ್ ಆದ್ರೆ ನೀವು ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಮಾಡೋಕ್ಕಾಗಲ್ಲ. So better careful here. And option chain ನೋಡ್ಕೊಳ್ಳಿ ಸರ್, ಆಪ್ಷನ್ ಚೈನ್ ಏನ್ ಹೇಳ್ಕೊಡ್ತದೆ, ನಾಳೆ ಎಕ್ಸ್ಪೈರಿ ಇದಲ್ಲ. So see here, very very clear picture here. So very very clear picture ಅಂದ್ರೆ ಏನು? ಸೊ ಈಗ ನಾವು ಸದ್ಯದ ಮಟ್ಟಿಗೆ ಔಟ್ ಆಫ್ the money ಒಳಗಡೆ ಇನ್ the ಕಾಲ್ ನಲ್ಲಿ ಮತ್ತು ಪುಟ್ ನಲ್ಲಿ ನಿಫ್ಟಿ ಒಳಗಡೆ ಎಲ್ಲೆಲ್ಲಿ ಹೆವಿ ರೈಟರ್ಸ್ ಇದಾರೆ ಅಂತ ಐಡೆಂಟಿಫೈ ಮಾಡೋಣ. ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಆಸ್ ಆಫ್ ನಾವು ಎಲ್ಲಿಂದ ರಿಜೆಕ್ಷನ್ ಆಗಿದೆ ಅಲ್ಲ, ಅಲ್ಲಿ ಐವತ್ತೇಳು ಲಕ್ಷ ಜನ ಏನ್ ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಿದಾರಪ್ಪ. Okay, twenty three six hundred level ಅಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಏನ್ ಡಿಸ್ಕಷನ್ ಮಾಡಿದ್ವಿ ನಾವು ಟೆಕ್ನಿಕಲ್ ಅಲ್ಲಿ sir, sixty one point eight Fibonacci level ಕೂಡ ಇದೆ ಮೇಲ್ಗಡೆಯಿಂದ ನಾವು ಟ್ರ್ಯಾಕ್ ಮಾಡಿದ್ರೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಇಲ್ಲಿ ಬಂದ್ರೆ ರಿಜೆಕ್ಷನ್ ಆಗೋ ಚಾನ್ಸ್ ಇದೆ. ನೀವು ಇಲ್ಲಿ ಬಂದ್ರೆ ಕಾಲ್ ರೈಟಿಂಗ್ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀರಿ. ಇಲ್ಲ ಸಿಚುವೇಶನ್ ಬಹಳ ಡಿಫ್ರೆಂಟ್ ಆಗಿದೆ, twenty three six hundred market breakout ಮಾಡಿದೆ ಅಂದ್ರೆ ಸರ್ ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಸ್ಗೆ ನಿಮ್ಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದೆ. And all over all market ನಲ್ಲಿ ಕಾಲ್ ರೈಟರ್ಸ್ ಅಂತೂ ಹೆವಿ ಇದಾರೆ ಅಂತ ಈ ಆಂಗಲ್ ಅಲ್ಲಿ ಕಾಣ್ತದೆ, ನೋಡ್ಕೊಳ್ಳಿ.
ಬಟ್ ವೇರಾಸ್ ಪುಟ್ ನಲ್ಲಿ ನೋಡ್ಕೊಳ್ಳಿ sir, twenty three five hundred is a major support. Okay, ಅಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಇದೆ, ಅಂದ್ರೆ ಟೆಕ್ನಿಕಲ್ ಲೆವೆಲ್ ಕೂಡ ಇದೆ ನಮಗೆ ಇಲ್ಲಿ ಹೆವಿಯೆಸ್ಟ್ ಸಪೋರ್ಟ್ ಇದೆ ಅಂತ ಹೇಳಿ, ಅಂಡ್ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಇದೆ. ಇನ್ ಕೇಸ್ ಏನಾದ್ರೂ market twenty three five hundred ನ ಬ್ರೇಕ್ ಡೌನ್ ಮಾಡೇ ಬಿಟ್ಟ ಸಿಚುಯೇಷನ್ ಏನಪ್ಪ ಅಂದ್ರೆ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ವರೆಗೂ ಕರ್ಕೊಂಡು ಹೋಗ್ಬೋದು. ಇವನ್ ಅಲ್ಲಿ ಕೂಡ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಆಮೇಲೆ ಎಂಡ್ ಆಫ್ the day ಎಕ್ಸ್ಪೈರಿನ round number psychology ಅಂತ ಹೇಳಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಹತ್ರ ಬಂದು ಕ್ಲೋಸ್ ಕೊಡಬಹುದು. ಈ ರೀತಿ ಮೆಂಟಾಲಿಟಿಲಿ ಫಿಟ್ ಆಗಿ ನೀವು ಟ್ರೇಡ್ ಮಾಡಬಹುದು. ಸರ್ ನಾನು ಈಸಿ ಟ್ರೇಡ್ ಮಾಡಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಸರ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. ಸೊ ಮಾರ್ಕೆಟ್ ಫ್ಲಾಟ್ ಓಪನ್ ಆದ ತಿಳ್ಕೊಳ್ಳಿ, twenty three thousand five twenty five thirty open ಆದ್ರೆ twenty three thousand six fifty ಅಥವಾ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಮೇಲೆಗಡೆ ಇರುವ ಕಾಲ್ಗಳನ್ನ, ಆಮೇಲೆ ಕೆಳಗಡೆ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಕೆಳಗಡೆ twenty three three fifty twenty three three hundred ಪುಟ್ಗಳನ್ನ cell ಮಾಡಬಹುದು ಅನ್ನುವ ಚಾನ್ಸಸ್ ಇದೆ. ಓಕೆ, ಸಡ್ವೆ ಅದರ ರೀತಿ ಪ್ಲಾನ್ ಹಾಕೊಳ್ಳಿ. ಇನ್ ಕೇಸ್ ಏನಾದ್ರು major level twenty three five hundred break down ಆಗ್ತದೆ ಅಂದ್ರೆ ಏನ್ ಮಾಡಬಹುದು, ನಿಮಗೆ ಈಸಿ ಲೆವೆಲ್ ಇದೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೆಳಗಡೆ ಹೋಗೋದಕ್ಕೆ. And twenty three six hundred fifty ಮೇಲೆಗಡೆ ಹೋದ್ರೆ ಕೂಡ ನಿಮ್ಗೆ ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಸ್ಗೆ ಓಪನ್ ಇಂಟ್ರೆಸ್ಟ್ ಅಂತೂ ಬಿಲ್ಟಪ್ ಆಗೇ ಇದೆ. ಸೊ ಆ ಎಲ್ಲಾ ಲೆವೆಲ್ಗಳನ್ನು ಟಾರ್ಗೆಟ್ಸ್ ನ ಮಾಡ್ಕೋಬಹುದು using the open interest plan. Okay, so ನಾಳೆ ಎಕ್ಸ್ಪೈರ್ ಇದೆ, be careful because even India Vis ಕೂಡ ಕೂಲ್ ಆಫ್ ಆಗಿದ್ರೆ ಆಪ್ಷನ್ ಬೈಯಿಂಗ್ ಇಂದ ದುಡ್ಡಾಗಲ್ಲ. ಸೊ ಪ್ರೊಬಾಬ್ಲಿ ನೀವು ಆಪ್ಷನ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಕೊಳ್ಳಿಕ್ ಪ್ರಯತ್ನ ಪಡ್ತೀರಿ. ಸೊ BANK NIFTY ನೋಡ್ಕೊಳ್ಳಿ sir, completely out and out market ಏನಾಯ್ತು sir, around fifty thousand five hundred open ಆದಾಗ and has rallied about fifteen hundred points. So end of the day nine fifty seven ಪಾಯಿಂಟ್ಸ್ಗೆ market ಏನಾಗಿದೆ, ಕ್ಲೋಸ್ ಆಫ್ ಆಗಿದೆ, ಟೂ ಪರ್ಸೆಂಟ್ ಗೇನ್ ಆಗಿದೆ ಬ್ಯಾಂಕ್ ಒಳಗಡೆ. So banks were very crazy here. Day angle ಪ್ರಕಾರ ನೋಡೋಣ ಮಾರ್ಕೆಟ್ ನಲ್ಲಿ ಏನ್ ಕಾಣುತ್ತೆ. ಸೊ ಒಂದಂತೂ ಗೊತ್ತಾಗ್ತದೆ ಸರ್, ಬುಲಿಶ್ ಅಂತೂ ಕ್ಯಾಂಡಲ್ ಇದೆ, ಬಟ್ ಎಸ್ ಇಲ್ಲಿ ಸೆಲ್ಲರ್ಸ್ ಕೂಡ ಪ್ರೆಸೆಂಟ್ ಇದ್ದಾರೆ ಅಂತ ಗೊತ್ತಾಗುತ್ತೆ. Here in this candle totally ನಾವ್ ವಿಚಾರ ಮಾಡೋದು ಸಿಕ್ಸ್ಟಿ ಪರ್ಸೆಂಟ್ ಬೈಯರ್ ಇದ್ದಾರೆ, ಫೋರ್ಟಿ ಪರ್ಸೆಂಟ್ ಅದು ಸೆಲ್ಲರ್ ಅಂತ ಗೊತ್ತಾಗ್ತದೆ. Okay, very nice. Okay, ಈಗ ನಾಳೆ ಏನ್ ಮಾಡೋಣ ಸರ್, ಓಪನಿಂಗ್ ಏನಾಗ್ಬೋದು, ಎಲ್ಲೆಲ್ಲಿ ಹೋಗ್ಬೋದು, ಏನ್ ಪ್ಲಾನ್ ಹಾಕೋಣ. ಸೊ ಈ ಆಂಗಲ್ ಥಿಂಕ್ ಮಾಡಿದ್ರೆ ನಾವೇನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? See this one resistance trend line super. Market ಇದೆ, ಅದನ್ನ ರಿಜೆಕ್ಷನ್ ಮಾಡಿ ಕೆಳಗಡೆ ಬಂದಿದ್ದಾನೆ. ಸೊ ನಾಳೆ ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಬ್ರೇಕ್ಔಟ್ ಮಾಡ್ತಾನೆ ನೋಡ್ಲಿಕ್ಕೆ ಪ್ರಾಬಬಿಲಿಟಿ ಲೋ ಇದೆ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಅಂತೂ ಇದಂತ ಡ್ರಾ ಮಾಡೋಣ. Twenty fifty one thousand eight hundred to fifty two thousand is major resistance ಅಂತ ನಾವು ಒಂದು ನಂಬರ್ ಸೈಕಾಲಜಿಕಲಿ ಮಾಡಿ ಮಾರ್ಕ್ ಮಾಡಿ ಇಟ್ಕೋಣ. ಓಕೆ, ಮೇಜರ್ ಸಪೋರ್ಟ್ ಎಲ್ಲಿ ಡ್ರಾ ಮಾಡೋಣ ಅಂದ್ರೆ ಸರ್ ಇವತ್ತು ಬ್ರೇಕ್ಔಟ್ ಆಗಿರೋ level fifty one thousand two hundred level ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. ಸೊ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಎಲ್ಲಿಂದ ಎಲ್ಲಿಂದ ಟರ್ನ್ ಆದ್ರೆ ನಿಮ್ಗೆ ಉಪಯೋಗದ ಕೆಲಸ. ಸೊ ಮಾರ್ಕೆಟ್ ಇಲ್ಲಿಂದ ರ್ಯಾಲಿ ಆಗಿದ್ದಾನೆ, ಇಲ್ಲಿಂದ ಟರ್ನ್ ಆಗಿದೆ ಅಂತ ಗೊತ್ತಿದೆ. ಫಿಬೋನಸಿ ತಗೋತೀರಿ, ಇಲ್ಲಿಂದ ಇಲ್ಲಿವರೆಗೂ ಹಾಕ್ತೀರಪ್ಪ. ಹಾಕಿ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಬರೋ ಲೆವೆಲ್ ಯಾವ್ದಪ್ಪ ಅಂದ್ರೆ ಫಿಫ್ಟಿ ತೌಸಂಡ್ ಅಥವಾ ಫಿಫ್ಟಿ ಒನ್ ತೌಸಂಡ್ ಬರ್ತದೆ. ಫಿಫ್ಟಿ ಒನ್ ತೌಸಂಡ್ ಕೆಳಗಡೆ ಹೋದ್ರೆ, I'm telling here fifty one thousand ಕೆಳಗಡೆ ಹೋದ್ರೆ ಸೊ ಏನಾಗುತ್ತೆ, ಅರ್ಲಿಯರ್ ಬ್ರೇಕ್ಔಟ್ ಲೆವೆಲ್ ಇಲ್ಲಿದೆ ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೊಂಡಿದ್ರಿ, and sixty one point eight level ಇಲ್ಲಿದೆ ಫಿಫ್ಟಿ ಒನ್ ತೌಸಂಡ್. ಅದರ ಕೆಳಗಡೆ ಹೋದರೆ ನಾವೇನ್ ಮಾಡಬಹುದು, ಹೌದು ಸರ್ ಮಾರ್ಕೆಟ್ ಏನ್ ರ್ಯಾಲಿ ಆದಲ್ಲ, ಇದು ಫಾರ್ ಎಕ್ಸ್ಪೈರಿ ರ್ಯಾಲಿ ಇದೆ ಅಂಡ್ ಇವತ್ತು ಏನಾಗಿದೆ ಮತ್ತೆ ಇವತ್ತು ಮಾರ್ಕೆಟ್ ಬ್ರೇಕ್ ಡೌನ್ ಆಗಬಹುದು. So chances fifty thousand eight hundred and fifty thousand six hundred ಕೂಡ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ ಇಲ್ಲಿ.
ರೈಟಾ? ಸೊ ಇಲ್ಲಿ ಕೂಡ ನೀವು ಈ ರೀತಿ ಪ್ಲಾನ್ ಹಾಕ್ಬೋದು. And very important level fifty one thousand level, ಅದನ್ನ ನೀವು ಮಾರ್ಕ್ ಮಾಡಿ ಇಟ್ಕೊಳ್ಳಿ. Because market ಇಲ್ಲಿ ತಡೆದು ತಡೆದು ಮೇಲ್ಗಡೆ ಹೋಗಿದ್ದಾನೆ. ಸೊ ಫಿಫ್ಟಿ ಒನ್ ತೌಸಂಡ್ ದಿಂದ ಫಿಫ್ಟಿ ಒನ್ ಟೂ ಹಂಡ್ರೆಡ್ ಒಳಗಡೆ ಆದಷ್ಟು ನೀವು ಅವಾಯ್ಡ್ ಮಾಡ್ಕೊಳ್ಳೋಕೆ ನೋಡ್ತಾರೆ. ಇಲ್ಲ ಸಿಚುಯೇಷನ್ ಅಲ್ಲಿ ಏನಾಗ್ಬೋದು ಸರ್, ಯೂಶಲಿ ಮಾರ್ಕೆಟ್ ಇಂಥ ಸಿಚುಯೇಷನ್ ಅಲ್ಲಿ ಲೈಟ್ ಆಗಿ ಗ್ಯಾಪ್ ಅಪ್ ಆಗಿದ್ದಾನೆ, fifty one thousand six hundred, fifty one thousand seven hundred open ಆಗಿದ್ದಾನೆ. ಆಬ್ವಿಯಸ್ಲಿ ಸೆಲ್ಲರ್ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಸೊ ಮಾರ್ಕೆಟ್ ಏನಾಗುತ್ತೆ, ಕೆಳಗಡೆ ಬಂದಿದ್ದಾನೆ, ಮೇಲ್ಗಡೆ ಹೋದ, ಈಗ ಒಂದೇನಾಗುತ್ತೆ ಡಬಲ್ ಟಾಪ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತದೆ. ಇಲ್ಲಿಂದ ವಾಪಸ್ ಮತ್ತೆ ಸೆಲ್ಲಿಂಗ್ ಬರ್ತಾ ಇರ್ತಾ ಮಾರ್ಕೆಟ್ ಈಸಿಲಿ ನಿಮಗೆ ಫಿಫ್ಟಿ ಒನ್ ತೌಸಂಡ್ ಕರ್ಕೊಂಡ್ ಬರೋ ಚಾನ್ಸಸ್ ಹೆವಿ ಇದೆ. So be careful in case gap up ಆದ್ರೆ ಈ ರೀತಿ ಪ್ಯಾಟರ್ನ್ ನ ಹುಡ್ಕೊಳ್ತೀರಿ. ಎಸ್, ಸಿಚುಯೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಫಾರ್ ಮಾರ್ಕೆಟ್ ಏನಾಗಿದೆ, ಫಿಫ್ಟಿ ಒನ್ ತೌಸಂಡ್ ಟೂ ಹಂಡ್ರೆಡ್ಗೆ ಓಪನ್ ಆಗಿದ್ದಾನಪ್ಪ, ಒಂದು ಇನ್ನೂರು ಪಾಯಿಂಟ್ ಗ್ಯಾಪ್ ಡೌನ್. ಓಕೆ, ಈ ಸಿಚುಯೇಷನ್ ಆಗುತ್ತೆ ಸರ್, ಮಾರ್ಕೆಟ್ ಬ್ರೇಕ್ಔಟ್ ಆಗಿರೋ ಲೆವೆಲ್ ಇದೆ. ಒಂದು ಇದನ್ನ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಸ್ಲೋಲಿ ಮೇಲ್ಗಡೆ ಹೋಗ್ಬೋದು. ಸ್ಲೋಲಿ ಯಾಕೆ ಅಂತೀನಿ, ಸೆಲ್ಲರ್ ಪ್ರೆಷರ್ ಇದೆ ಸರ್. ಅಂಡ್ ಗ್ಯಾಪ್ ಡೌನ್ ಅದಂದ್ರೆ ಈಸಿ ಇರೋದಿಲ್ಲ ಮೇಲ್ಗಡೆ ಹೋಗ್ಲಿಕ್ಕೆ, ಅಂಡ್ ಸಪೋರ್ಟ್ ಇದೆ. ಸೊ ಇಬ್ರು ಪ್ರೆಷರ್ ನಲ್ಲಿ ಮಾರ್ಕೆಟ್ ಏನಾಗ್ಬೋದು, ಪೂರ್ತಿ ಸಡೆ ಆಗ್ಬೋದು. ಅರ್ಥ ಆಗ್ತಿದೆ? ಫೈನ್. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಏನಾಗ್ಬೋದು sir, situation number somewhat difficult, like fifty one thousand ಅಥವಾ fifty one thousand fifty thousand nine hundred ಕೆಳಗಡೆ ಓಪನ್ ಆಗಿದೆ. Sixty one point eight Fibonacci break down ಆಗಿದ್ದಾನೆ. ಈ ಸಪೋರ್ಟ್ ಬ್ರೇಕ್ಔಟ್ ಆಗ್ತದೆ, ಓಕೆ, ಬ್ರೇಕ್ ಡೌನ್ ಆಗ್ತದೆ. So next level of target ಮಾಡೋದು ಇದನ್ನ ಯಾವುದು sir, fifty thousand eight hundred ಆದ್ರೆ ಕೆಳಗಡೆ fifty thousand six hundred and fifty thousand two hundred level ನ ನೀವು ಥಿಂಕ್ ಮಾಡಬಹುದು ಅನ್ನುವ ಲೆವೆಲ್ ಇದೆ ಇಲ್ಲಿ. Okay, then fine, super. Market ನಲ್ಲಿ ಇನ್ ಕೇಸ್ ಏನಾದ್ರೂ ಸಮ್ ಸಿಚುಯೇಷನ್ ಚೇಂಜ್ ಆಯ್ತಪ್ಪ, fifty one thousand nine hundred ಹಿಂಗೇನಾಗ್ತಿದೆ, ಮಾರ್ಕೆಟ್ಲಿ hold up ಮಾಡಿ ಕೂತ್ಕೊಂಡಿದ್ದಾನೆ. ಎಲ್ಲಿವರೆಗೂ ಹೈಯರ್ ಲೋ ಮಾಡೋದಿಲ್ವೋ ಅಲ್ಲಿವರೆಗೂ ಪೊಸಿಷನ್ ಸೈಜಿಂಗ್ ನ ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳಿ. ಓಕೆ, ಐನೂರು ಮಾಡ್ತೀರಪ್ಪ ಅಂದ್ರೆ ಮಿಡಲ್ ಅಥವಾ ಟೂ ಫಿಫ್ಟಿ ಕ್ವಾಂಟಿಟೀಸ್ ಮಾಡ್ತೀರಿ. ಸೊ ಈ ರೀತಿ ನೀವೇನ್ ಮಾಡ್ಬೋದು, ಪೊಸಿಷನ್ ಸೈಜಿಂಗ್ ಕೂಡ ಕಡಿಮೆ ಮಾಡಬಹುದು, ಫಿಫ್ಟಿ ಪರ್ಸೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. Because as of now fifteen lot size ಇದೆ, ಫೋರ್ ನೈಂಟಿ ಫೈವ್ ಇರುತ್ತೆ, ಡಬ್ ಅದ್ರ ಮಿಡಲ್ ಆದ್ರೆ ಕಡಿಮೆ ಎಷ್ಟಾಗ್ತದೆ ನೋಡ್ಕೊಳ್ಳಿ ನೀವು. ಸೊ ಬಟ್ ಇಲ್ಲಿ ನೀವು ಪೊಸಿಷನ್ ಸೈಜಿಂಗ್ ಜಾಸ್ತಿ ಮಾಡ್ಬೋದು ಇನ್ ಕೇಸ್ ಎಂ ಪ್ಯಾಟರ್ನ್ ಆದ್ರೂ ಸಿಗ್ತದೆ ಅಂತ ಹೇಳಿ. ಸೊ ಇಲ್ಲಿ ಸ್ಮಾಲ್ ಎಸ್ ಎಲ್ ಸಿಗುತ್ತೆ ಅಂಡ್ ಕೂಲ್ ಆಗಿ ನೀವು fifty one thousand six hundred to fifty one two hundred ವರೆಗೂ ರ್ಯಾಲಿ ಮಾಡುವ ಸೂಚನೆ ಇಲ್ಲಿ ಇದೆ. ಈ ಲೆವೆಲ್ ನಲ್ಲಿ ಎಸ್ ಸರ್ ಸೆಲ್ಲಿಂಗ್ ಈಗ okay and yes sir buying ಈಗ ಓಕೆ. ಆದರೆ ಇಲ್ಲಿಂದ ಬೈಯಿಂಗ್ ಮಾಡ್ತೀನಪ್ಪ ಅಂದ್ರೆ ಇದು ಸೈಡ್ ವೇಸ್ ಟು ಅಪ್ಸೈಡ್ ಹೋಗೋ ಚಾನ್ಸ್ ಇರ್ತದೆ, ಸೈಡ್ ವೇಸ್ ಟು ಪಾಸಿಟಿವ್ ಅಂತೇಳಿ. ಇಲ್ಲಿ ನೀವು plus one and minus one ಮಾಡೋದೇ ಒಳ್ಳೇದು. ಅಂದ್ರೆ ಏನು sir, fifty one thousand call buy ಮಾಡ್ತೀರಿ, fifty one thousand four hundred call ನ ಸೆಲ್ ಮಾಡ್ತೀರಿ. ಈ ರೀತಿ ಪ್ಲಾನ್ ಹಾಕೋಬಹುದು. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದೀವಿ. ಸೊ ಇನ್ ಕೇಸ್ ಏನೇ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡ್ತೀನಿ. ಇವತ್ತೇ ಇದ್ರದ್ದು ಆಪ್ಷನ್ ಚೈನ್ ಎಕ್ಸ್ಪೈರ್ ಆಗಿದೆ, ನಾಳೆದು ಅಪ್ಡೇಟ್ ಆಗಲಿ, ಆಮೇಲೆ ನಮಗೆ ಶುಕ್ರವಾರದ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಸೊ ಫಿನ್ ನಿಫ್ಟಿಗೆ ಬರೋಣ. ಫಿನ್ ನಿಫ್ಟಿ ಒಳಗೆ ಏನೇನು ಪ್ಲಾನ್ ಹಾಕೋತೀರಿ? Fin Nifty as a same to same bank Nifty ತರನೇ ಇದೆ. ಆಲ್ ಟೈಮ್ ಹೈ ರೀಚ್ ಆಗಿದ್ದಾನೆ, twenty one thousand twenty three thousand ಒನ್ ಫಿಫ್ಟಿ ವರೆಗೂ ಹೋಗಿದ್ದಾನೆ. Okay, twenty two thousand six fifty ಮಾತಾಡ್ತಿದ್ವಿ ನಿನ್ನೆ, ಇವತ್ತು twenty three thousand one fifty ವರೆಗೂ ಹೋಗಿದ್ದಾನೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ನಿಫ್ಟಿ ತರಾನೇ ಕಾಣ್ತಾ ಇದೆ ಈಗ. ಓಕೆ, ಎನಿವೆ ಬಟ್ ಇವತ್ತಿಗೆ twenty two nine fifty five ಅಂದ್ರೆ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗಿದೆ. So major support this one breakout level ಯಾವ್ದಪ್ಪ ಅಂದ್ರೆ twenty two thousand eight hundred level. Major resistance ಮೇಲ್ಗಡೆದು ಯಾವ್ದಪ್ಪ ಅಂದ್ರೆ twenty three thousand one hundred to twenty three thousand ಅಂತ ತಿಳ್ಕೊಳ್ಳಿ, twenty three thousand one hundred ತಿಳ್ಕೋಣ. So market ನಿಂತಿರೋ level twenty three thousand. Gap open ಆದ ಇಲ್ಲಿ ನಿಮ್ಗೆ ಬಂದ್ರೆ ಸೆಲ್ಲಿಂಗ್ ಪಾರ್ಟ್ ಸಿಕ್ಕ ಸೆಲ್ ಹೊಡಿತೀರಿ, ಇಲ್ಲ ಇದ್ರ ಮೇಲೆ ಹೋದ್ರೆ ಬೈ ಮಾಡ್ತೀರಿ. ಎರಡೇ ಇಂಪಾರ್ಟೆಂಟ್ ಪ್ಲಾನ್ ಡನ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಆದ್ರೂ ಕೂಡ ಅವಾಗ್ಲೂ ಅದೇ ಪ್ಲಾನ್ ನ ಮೇಂಟೈನ್ ಮಾಡ್ಕೋತೀರಿ. ಎಸ್, ಇಲ್ಲ ಗ್ಯಾಪ್ ಡೌನ್ ಆಗಿದೆ sir, around twenty two thousand eight hundred pass open ಆಗಿದ್ದಾನೆ. ಮಾರ್ಕೆಟ್ ಮೇಲೆಗಡೆ ಹೋಗ್ತಾ ಅಂದ್ರೆ ನೀವೇನ್ ಮಾಡ್ಬೋದು, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಥವಾ ಇಲ್ಲಿಂದ ಪುಟ್ ಸೆಲ್ ಮಾಡ್ತಾ ಹೋಗಿ. Because market ನಲ್ಲಿ ಮೇಲ್ಗಡೆಯಿಂದ ಪ್ರೆಷರ್ ಇದೆ, ಕೆಳಗಡೆಯಿಂದ ಬೈಯಿಂಗ್ ಪ್ರೆಷರ್ ಇದ್ರೆ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸಸ್ ಹೆವಿ ಇರ್ತದೆ. ನೀವು ಇನ್ ಕೇಸ್ ಆಪ್ಷನ್ ಬೈಯಿಂಗ್ ಮಾಡಿದ್ರೆ ನೀವು ಕೂಡ ದುಡ್ಡು ಆಗೋ ಚಾನ್ಸಸ್ ಕಡಿಮೆ ಆಗಿದೆ. Because ಇವತ್ತು ಇಂಡಿಯಾ ವಿಕ್ಸ್ ಇರೋದ್ರಿಂದ ನಾಳೆ ನಿಮಗೆ ಇಂಡಿಯಾ ವಿಕ್ಸ್ ಸ್ವಲ್ಪನೂ ಕೂಡ ಡೌನ್ ಆದ ಐದು ಪರ್ಸೆಂಟ್ ನಲ್ಲಿ ಒಂದು ಮೂರ್ ಪರ್ಸೆಂಟ್ ಡೌನ್ ಆದ್ರೂ ಕೂಡ ನೀವು ಅಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಆಪ್ಷನ್ ಬೈಯಿಂಗ್ ಸ್ವಲ್ಪ ನಾಳೆ ಅವಾಯ್ಡ್ ಮಾಡಿದ್ರು ಅಡ್ಡಿ ಇಲ್ಲ ಅಂತ ಅನಿಸ್ತದೆ. ಇಲ್ಲ ಕೆಲವೊಂದು ಸಿಚುವೇಶನ್ ಅಲ್ಲಿ ಏನಾಗ್ಬೋದು ಸರ್, ನಾವು ಫಿಬೋನಸಿ ಕೂಡ ಯೂಸ್ ಮಾಡಬಹುದು. ಆಸ್ ಆಫ್ ನಾವು ಬ್ಯಾಂಕ್ ನಿಫ್ಟಿನಲ್ಲಿ ಹೆಂಗ್ ಯೂಸ್ ಮಾಡೋದು ಹಂಗೆ ಮಾಡಿದ್ರೆ so sixty one point eight level ಯಾವ್ದಪ್ಪ ಅಂದ್ರೆ twenty two thousand eight hundred and ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೊಂಡಿದ್ದು ಅದೇ. ಇನ್ ಕೇಸ್ ಏನಾದ್ರು twenty two eight hundred market break down ಮಾಡಿದನಪ್ಪ, flat open ಆಗಲಿ ಗ್ಯಾಪ್ ಡೌನ್ ಓಪನ್ ಆಗಲಿ, ಸೊ ಆ ಸಿಚುವೇಶನ್ ಅಲ್ಲಿ ನಮಗೆ ವಿಂಡೋ ಓಪನ್ ಇದೆ twenty two thousand seven hundred and twenty two six fifty earlier level of resistance turn into support. Okay, ಅಲ್ಲಿವರೆಗೂ ನೀವು ಟಾರ್ಗೆಟ್ ಮಾಡಬಹುದು. ಇನ್ ಕೇಸ್ ಮಾರ್ಕೆಟ್ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಗಿ ಬ್ರೇಕ್ ಡೌನ್ ಆಗಲಿ, ಆವಾಗ ನೀವು twenty two six hundred fifty ವರೆಗೂ ಟಾರ್ಗೆಟ್ ಮಾಡುವ ಸೂಚನೆ ಈಸಿಯಾಗಿ ಕಾಣ್ತದೆ. ಎಸ್, ಗ್ಯಾಪ್ ಅಪ್ ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿದೆ, ಅಥವಾ ನೀವು ಇಲ್ಲಿ ರಿಜೆಕ್ಷನ್ ಸಿಕ್ಕರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿದೆ. ಎಸ್, ನೋ ಟ್ರೇಡಿಂಗ್ ಝೋನ್ ಅಂತ ಮಾರ್ಕ್ ಮಾಡ್ಕೊಳ್ಳಿ ಟ್ವೆಂಟಿ ಟು ನೈನ್ ಹಂಡ್ರೆಡ್ ಇಂದ twenty three three twenty three thousand ಒಳಗಡೆ, because resistance ಇದೆ ಅಂಡ್ ಸಪೋರ್ಟ್ ಇರೋದ್ರಿಂದ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ಸೈಡ್ ವೇ ಹೋಗ್ತದೆ. ಸೊ ಇಲ್ಲಿ ಕೂಡ ಡೇಟಾ ನೋಡಿ ಉಪಯೋಗ ಇಲ್ಲ, because expiry ಇನ್ನೂ ದೂರ ಇದೆ. ಸೊ ಆಸ್ ಆಫ್ ನಾವು ಆಪ್ಷನ್ ಚೇನ್ ನೋಡಿದ್ರೆ ಟ್ವೆಂಟಿ ಫೈವ್ ಜೂನ್ ಇದೆ. ಸೊ ಇಲ್ಲಿ ಓ ಐ ಕೂಡ ಬಿಲ್ಟಪ್ ನೋಡ್ಕೊಳ್ಳಿ, ಟ್ವೆಂಟಿ ತ್ರೀ ತೌಸಂಡ್ ಐದು ಲಕ್ಷ ಇದೆ. ಈ ಕಡೆ ಹೊರಗಡೆ ಹೋದ್ರೆ ಕೂಡ ಟ್ವೆಂಟಿ ಟು ನೈನ್ಗೆ ಒಂದು ಮೂರು ಲಕ್ಷ ಚಿಲ್ಲರೆ ಇದೆ. ಕೆಳಗಡೆ ಓ I data heaviest ತಗೊಂಡ್ರೆ ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಎಷ್ಟಪ್ಪ ನಾಲ್ಕು ಲಕ್ಷ ಚಿಲ್ಲರೆ ಇದೆ. ಸೊ ಅಲ್ಲಿ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಒಂದು ಓ I data support ಇದೆ ಅಂಡ್ ಟೆಕ್ನಿಕಲ್ ಚಾರ್ಟ್ ಕೂಡ ಒಂದು ಸಪೋರ್ಟ್ ಆಗಿ ಪ್ಲೇ ಆಗ್ತಾ ಇದೆ. ಸೊ ಮೇಜರ್ಲಿ ನಾವು ಏನ್ ತಿಳ್ಕೊಬೇಕು ಸರ್, ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಇನ್ ಕೇಸ್ ಏನಾದ್ರೂ ನಿಮಗೆ ಆಪ್ಷನ್ ಬೈಯಿಂಗ್ ಸಿಗ್ತದಪ್ಪ, ಓಕೆ, ಇನ್ ಕೇಸ್ ಏನಾದ್ರು ಆಪ್ಷನ್ ಬೈಯಿಂಗ್ ಸಿಗ್ತಾ ಇದೆ ಅಂದ್ರೆ ನಾನು ನಿಮಗೆ ಒಂದು ಸಜೆಷನ್ ಏನ್ ಕೊಡ್ತೀನಪ್ಪ ಅಂದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಬೈ ಮಾಡ್ತೀರಿ. ಓಕೆ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಯಾಕಂತೀನಪ್ಪ ಅಂದ್ರೆ ಒಂದ್ ಸಿಂಪಲ್ ಫಂಡ ಹೇಳ್ಬಿಡ್ತೀನಿ, ಸೊ ಅದು ನಿಮ್ಗೆ ಐಡಿಯಾ ಬರ್ಲಿ ನಾವ್ ಯಾಕೆ ಇದನ್ನ ಪ್ರಿಫರ್ ಮಾಡ್ತೀವಿ ಅಂತೇಳಿ. ಸೊ ಒಂದ್ ತೀಟಾ ಅಂತ ಹಾಕೊಳ್ಳಿ ಸರ್, ತೀಟಾ ಅಂತ ಹಾಕೊಳ್ಳಿ ಸರ್. ಈಗ ಸದ್ಯದ ಮಟ್ಟಿಗೆ ಈ ವಾರದ್ದು ಟ್ವೆಂಟಿ ಏತ್ ಜೂನ್ದು ಎಷ್ಟಿದೆ sir, minus thirty two percent ಏನಿದೆ. Okay, minus thirty two percent ಇದೆ ಅಂದ್ರೆ ತೀಟಾ ಡಿಕೆ ಒಂದ್ ಲೆವೆಲ್ ತರ್ಟಿ ಟೂ ಅಂತ ಇಟ್ಕೊಳ್ಳಿ ಪರ್ಸೆಂಟೇಜ್ ನಲ್ಲಿ. ಟ್ವೆಂಟಿ ಸೆವೆನ್ ಜೂನ್ ಎಷ್ಟಿದೆ ಸರ್, ಕಡಿಮೆ ಕಡಿಮೆ only minus ten percent. So theta decay ಕಡಿಮೆ ಇರುತ್ತೆ.
I'm repeating here, next week options theta decay ಕಡಿಮೆ ಇರುತ್ತೆ. ಈ ವಾರದ್ದು ನೀವು ನಾಳೆ ಟ್ರೇಡ್ ಮಾಡ್ತಿದ್ರೆ ತೀಟಾ ಡಿಕ್ಕಿ ಹೆವಿ ಇರುತ್ತೆ, ನೀವು ಅದರಿಂದ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಇನ್ ಕೇಸ್ ಅದ್ರ ಜೊತೆ ಜೊತೆಗೆ I V decline ಆದ್ರೆ, ಇದು ಇಂಡಿಯಾ ವಿಕ್ಸ್ ಡಿಕ್ಲೈನ್ ಆದ್ರೆ ಮಲ್ಟಿಪಲ್ ಫ್ಯಾಕ್ಟರ್ ಆಫ್ ಡಿಕ್ಲೈನ್ ನೀವು ಆಪ್ಷನ್ ಬೈಯಿಂಗ್ ಇಂದ ಲೂಸ್ ಮಾಡ್ಕೋತೀರಿ. ಸೊ ಅದಕ್ಕೋಸ್ಕರ ಇನ್ ಕೇಸ್ ಆಪ್ಷನ್ ಬೈಯಿಂಗ್ ಮಾಡುವಂತ ಸಿಚುವೇಶನ್ ಇದ್ದರೆ ನೀವೇನ್ ಮಾಡ್ತೀರಿ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಬೈ ಮಾಡ್ಕೋತೀರಿ. ಓಕೆ, ಎನಿವೆ ಇದೇ ಜುಲೈ ಸೀರೀಸ್ ಇಂದ ಮತ್ತೆ ನಾವು ಏನ್ ಮಾಡ್ತಿದೀವಪ್ಪ, ರೆಗ್ಯುಲರ್ ಕ್ಲಾಸಸ್ ನ ಮೇಂಟೈನ್ ಮಾಡ್ತಿದೀವಿ. ಓಕೆ, ಅದಕ್ಕೆ ಇಂಟ್ರೆಸ್ಟೆಡ್ ಫಾರ್ಮ್ ಅನ್ನ ಆಲ್ರೆಡಿ ನಿಮಗೆ ಕೇಳಿದ್ದೆ, ಒಂದಿಷ್ಟು ಜನ ಹಾಕಿದಿರಿ, ನಾವು ಬರ್ತೀವಿ ಕ್ಲಾಸ್ಗೆ ಅಂತೇಳಿ. ಇನ್ ಕೇಸ್ ನಿಮಗೆ ಅದು ಇಂಪಾರ್ಟೆಂಟ್ ಅನಿಸಿದ್ರೆ ನಾ ಸಿಲೆಬಸ್ ಕಾಪಿ ಮತ್ತಂತ ಅದ್ರ ಬಗ್ಗೆ ಡೀಟೇಲ್ ಏನದಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಗೂಗಲ್ ಡ್ರೈವ್ ಲಿಂಕ್ ಇರುತ್ತೆ. ಚೆನ್ನಾಗಿ ಓದ್ಕೊಂಡು ಬೇಕು ಅಂದ್ರೆ ನೀವು ಬಂದ ನಮ್ಮ ಹತ್ರ ಜಾಯ್ನ್ ಆಗ್ಬೋದು. ಈ ಎಲ್ಲಾ ಪಾಯಿಂಟ್ಸ್ ಗಳನ್ನ ಯಾವ ರೀತಿ ಅನಲೈಸ್ ಮಾಡ್ತೀವಿ, ನೀವೇ ಸ್ವಂತ ಕಾಲ್ ಜನರೇಟ್ ಮಾಡಿ ಟ್ರೇಡ್ ಮಾಡ್ಕೋಬಹುದು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.